ಓ, ಡೈಲಿ ನೋಡ್ತೀವಿ ಸರ್.
ಡೈಲಿ ನೋಡ್ತೀರಾ? ಯಾರು ಇಷ್ಟ ನಿಮ್ಗೆ ಫೇವ್ರೇಟ್ ಕಂಟೆಸ್ಟೆಂಟ್?
ನಮಗೆ ಗಿಲ್ಲಿ ಮತ್ತೆ ಕಾವ್ಯ ಇಷ್ಟ.
ಗಿಲ್ಲಿ ಮತ್ತೆ ಕಾವ್ಯ. ಸೊ ನಿಮ್ಗೆ ಯಾರಲ್ಲಿ ಡವ್ ಮಾಡ್ತಾವ್ರೆ ಅಂತ ಅನ್ಸುತ್ತೆ?
ಡವ್ ಅಂದ್ರೆ ರಿಷಿಕಾ.
ರಿಷಿಕಾ ಡವ್. ಈಗ ashwinigowda ಅವ್ರ ಬಗ್ಗೆ ಏನು ಅಭಿಪ್ರಾಯ ಇದೆ ನಿಮ್ಗೆ?
ashwinigowda ಅವರು ಮಾತಲ್ಲಿ ಚೆನ್ನಾಗಿದ್ದಾರೆ, ಅವ್ರ ಮಾತಿನ ಪದ ಬಳಕೆ ಎಲ್ಲ ಚೆನ್ನಾಗಿದೆ. ಆದ್ರೆ ಒಳಗಡೆ ಅವರು ತುಂಬಾ ಹುಳುಕಿದೆ.
ಹಾ ಹಾ
ಯಾವಾಗ್ಲೂ ರಕ್ಷಿತನ ಬಗ್ಗೆ ಯಾವಾಗ್ಲೂ ಅಷ್ಟೇ, ಅವಳು ಹಾಗೆ ಹೀಗೆ. ಚಿಕ್ಕವ್ರು ಅಂದ್ರೆ ಚಿಕ್ಕವ್ರು ಆಡೋದ್ ಬೇಡವಾ? ನಾವು ದೊಡ್ಡವ್ರಂದ್ರೆ ದೊಡ್ಡವ್ರು ಅಂತ ಅನ್ಸ್ಕೋತೀವಿ. ಚಿಕ್ಕವ್ರು ಅಂದ್ರೆ ಅವ್ರ ಅವ್ರ ಪಾಡ್ಗೆ ಅವ್ರ ಗೇಮ್ ಮಾಡ್ತಾ ಇದಾರೆ. ಅವ್ರ ಪಾಡ್ಗಳು ಮನೆ ಕೆಲಸ ಎಲ್ಲ ಮಾಡ್ತಾಳೆ, ಚೆನ್ನಾಗಿದ್ದಾಳೆ. ಬಟ್ ಅವ್ರು ಯಾಕೋ ಒಂಥರ ಡಾಮಿನೇಟ್ ಮಾಡ್ತಾ ಇದಾರೆ ಅನ್ಸುತ್ತೆ.
ಅಂದ್ರೆ ಸ್ವಲ್ಪ ಈಗೋ ಇದೆ ಅಂತ ಅಂತ
ಈಗ ಅಂತಲ್ಲ, ಡಾಮಿನೇಟ್ ಮಾಡ್ತಾರೆ. ನಾನೇ ಎಲ್ಲದ್ರಲ್ಲೂ ಪರ್ಫೆಕ್ಟ್ ಅಂತಾರೆ. ಅವಳು ಪರ್ಫೆಕ್ಟ್ ಇದ್ದಾಳೆ ಅವಳು ಆಂಗಲ್ ಅಲ್ಲಿ. ನೆನ್ನೆ ಸುದೀಪ್ ಸರ್ ಅದೇ ಹೇಳಿದ್ರು, ಅವ್ರ ಆಟ ಅವ್ರು ಆಡ್ತಾ ಇದಾರೆ ಅಂತ ತಾನೇ ಹೇಳಿದ್ದು. ಚೆನ್ನಾಗ್ ಆಡ್ತಾ ಇದ್ದಾಳೆ ಅವಳು.
ನಿಮ್ಗೆ ಫೈನಲ್ ಒಂದು ಐದು ಜನ ಯಾರ್ಯಾರು ಬರ್ಬೋದು ನಿಮ್ ಪ್ರಕಾರ?
ಕಾವ್ಯ, ಗಿಲ್ಲಿ, ಇವರು ಅಶ್ವಿನಿ ಗೌಡನು ಬರ್ತಾರೆ. ಮತ್ತೆ
ರಘು ಅಂತ ಬಂದಿದ್ದಾರೆ ಈಗ.
ರಘು ಚೆನ್ನಾಗಿದ್ದಾರೆ, ಅವರು ಪ್ರೊಫೆಸರ್ ಆಗಿ ಚೆನ್ನಾಗಿ ಮಾಡಿದ್ರು. ರಘು ಚೆನ್ನಾಗಿದ್ದಾರೆ. ಮತ್ತೆ ಮಾಳು ಅಣ್ಣ ಬರ್ಬೇಕು ಅಂತ, ಮಾಳು ಅಣ್ಣ ಬರ್ಬೇಕು ಅಂತ.
ಚಂದ್ರಪ್ರಭಾ ಚಂದ್ರಪ್ರಭಾ
ಯಾಕಂದ್ರೆ ಅವ್ರು ಒಂದ್ ಸ್ವಲ್ಪ ಎದುರ್ಕೋತಾರೆ ಮಾತಾಡಕ್ಕೆ. ಆದ್ರೆ ಅವ್ರು ಒಳ್ಳೆ ಸ್ಟಾಮಿನಾ ಇದೆ, ಆಡ್ತಾರೆ, ಎಲ್ಲ ಗೇಮ್ಸ್ ಅಲ್ಲೂ ಚೆನ್ನಾಗ್ ಆಡ್ತಾರೆ. ಮಾಳು ಅಣ್ಣ ಬರ್ಬೇಕು.
ಬಟ್ ಬಟ್ ಗೇಮ್ಸ್ ಆಡ್ತಾ ಇದಾರೆ, ಬಟ್ ಏನಾದ್ರು ಎಂಟರ್ಟೈನ್ಮೆಂಟ್ ಮಾಡ್ತಿಲ್ಲ. ಯಾಕಂದ್ರೆ ಜನರಿಗೆ ಒಂಥರ ಮಂಕ್ ಆಗಿದ್ದಾರೆ.
ಹೌದು ಹೌದು ಹೌದು
ಸೊ ಇನ್ನೂ ಏನೋ ಬಿಗ್ ಬಾಸ್ ಏನಾದ್ರು ಎಂಟರ್ಟೈನ್ ಮಾಡ್ಬೇಕು ಅಂತ ಜನ ಹೇಳ್ತಾರೆ.
ಹೌದು ಹೌದು ಮಾಡ್ಬೇಕು. ಅವ್ರು ಹಾಡಿದ್ರೆ ಆ, ಮತ್ತೆ ಎಂಟರ್ಟೈನ್ ಮಾಡಿದ್ರೆ ಅವ್ರಿಗೆ ಇನ್ನೂ ಚೆನ್ನಾಗಿ ಇದಿದೆ, ಭವಿಷ್ಯ ಇದೆ ಅವ್ರಿಗೆ.
ಓಕೆ, ಫೈನಲ್ ಆಗಿ ಇವರಿಬ್ರು ಬರ್ತಾರೆ ಅಂತ ಇಲ್ಲಿ ಮತ್ತೆ.
ಹಾ, ಬರ್ತಾರೆ. ಗಿಲ್ಲಿ ಬರ್ಬೇಕು ಸರ್. ಅವನು ಆಚೆ ಅವನು ಇದ್ ಮಾಡ್ತಾ ಇದ್ದ ಕಾಮಿಡಿ, ಆ ತರ ಮಾಡ್ತಾ ಇಲ್ಲ ಅವನು. ಅಲ್ಲಿ ಇರೋದ್ರಲ್ಲೇ ಕಂಟೆಂಟ್ ಅಲ್ಲಿ ಅವ್ನು ಎಲ್ಲದಕ್ಕೂ ಸ್ಟ್ಯಾಂಡ್ ತಗೊಳ್ತಾನೆ. ಮತ್ತೆ ಸುಮ್ ಸುಮ್ನೆ ಹೋಗಿ ಯಾರ ಹತ್ರನೂ ಮಾತಾಡಲ್ಲ. ಏನಾದ್ರೂ ಇದ್ರೆ ಮಾತ್ರ ಅವನು ಸ್ಟ್ಯಾಂಡ್ ತಗೊಳ್ತಾನೆ. ಚೆನ್ನಾಗ್ ಮಾಡ್ತಾ ಇದ್ದಾನೆ, ನಮ್ಗೆ ತುಂಬಾ ಇಷ್ಟ ಆಗಿದೆ.
ಓಕೆ, ಎಲ್ಲಿಂದ ಬಂದಿರೋದು ನೀವು?
ನಾವು ಮೈಸೂರು ಮದ್ವೆಗ್ ಬಂದಿರೋದು, ನಮ್ಮ ಅಣ್ಣನ ಮಗನ್ ಮದ್ವೆ.
ಮೈಸೂರು. ಇಲ್ಲಿ ಮದುವೆಗೆ ಬಂದಿರೋದಾ? ಬಿಗ್ ಬಾಸ್ ನೋಡ್ತೀಯಾ? ಯಾರು ಇಷ್ಟ?
gillinata.
ಗಿಲ್ಲಿ ನಟನೆ ಇಷ್ಟ. ಯಾಕೆ ಎಲ್ರಿಗೂ ಅವು ಆ ಗಿಲ್ಲಿ ನಟನೆ ಇಷ್ಟ ಆಗ್ತಾರೆ?
ಅವ್ನು ತುಂಬ ಎಲ್ಲರಿಗೂ ಜೋಕ್ ಕೊಡ್ತಾನೆ.
ಜೋಕ್. ಹಾ,
ಆಮೇಲೆ ಹೆಂಗಿರ್ಬೇಕೋ ಹಂಗಿರ್ತಾನೆ, ಯಾವ ಟೈಮ್ನಲ್ಲಿ ಹೆಂಗಿರ್ಬೇಕೋ ಹಂಗಿರ್ತಾನೆ.
ಹ್ಮ್ ಅದೆಲ್ಲ ಗೊತ್ತಾಗತ್ತಾ ನಿನಗೆ? ಹೌದಾ? ಒಳ್ಳೊಳ್ಳೆ ಸ್ಟ್ಯಾಂಡ್ ತಗೋತಾರಾ? ಅದೆಲ್ಲ ಅರ್ಥ ಆಗತ್ತಾ ನಿಂಗೆ? ಏನ್ ಅರ್ಥ ಆಗುತ್ತೆ ಬಿಗ್ ಬಾಸ್ ಅಲ್ಲಿ ನಿಂಗೆ? ಅದು ಏನೇನು ಗೊತ್ತಾಗ ನಿನಗೆ ಏನ್ ಅನಿಸ್ತಿದೆ ಬಿಗ್ ಬಾಸ್ ನೋಡಿದ್ರೆ?
ಬಿಗ್ ಬಾಸ್ ನೋಡಿದ್ರೆ ಒಂಥರ ಎಂಟರ್ಟೈನ್ಮೆಂಟ್.
ಎಂಟರ್ಟೈನ್ಮೆಂಟ್ ಪರ್ಪಸ್. ಓಕೆ, ಖುಷಿ ಇರುತ್ತೆ. ಅವ್ರು ಜಗಳಾಡೋದು ಇಷ್ಟ ಆಗತ್ತಾ ನಿಂಗೆ? ಜಗಳಾಡೋದು ಇಷ್ಟ ಆಗತ್ತಾ?